Oskara Odin, Lal Sabali ki Oskara Odin.
ಹ್ಞೂ ಹ್ಞೂ ನೋಡ್ತವ.
ಹೇಳ್ರಿ ಅಜ್ಜರ.
ಹಿಂದಿಗಂಟೆ ದಿವಸ ಮುಂದಿನ ವಾರ ಅಮಾವಾಸ್ಯೆ ಬಂತಪ್ಪ.
ಹೌದ್ರಿ.
ಹುಬ್ಬಳ್ಳಿ ದರ್ಗಾ ಜಗ್ಗ ಗದ್ದಲಾಗುತ್ತ.
ಹ್ಞೂ ರೀ.
ಗಂಡ ಅಮಾವಾಸ್ಯೆ ಐತ್ಯಾರ ಬಂದೈತಿ.
ಹ್ಞೂ ಅಜ್ಜ.
ಅಲ್ಲಿ ಮುಲ್ಲಾನರಿಗೆ ನಾಳೆ ಬಿಸ್ತ್ಯಾರ ಹೇಳ್ತೀನಿ.
ಹ್ಞೂ ರೀ.
ನೀವು ಅವರು ಕೂಡಿ ಬಂದು ಭಕ್ತರನ್ನು ಸಂಭಾಳಿಸಿ
ಹ್ಞೂ ರೀ.
ಕಳಿಸ್ಬೇಕು.
ಹ್ಞೂ ಅಜ್ಜ, ಮಾಡ್ತೀವಿ ರೀ.
ಈ ಬೀಳಗಿ ಕಡೆಯಲ್ಲಿ ಅವ ನಿನ್ನ ವಸ್ತಿ ಬಂದನಲ್ಲ.
ಯಾರ್ಯಾರು ಅಣ್ಣಾರ ಬೀಳಗಿ ಕಡೆಯಾರ ವಸ್ತಿರಿ?
ಬಂದಿಲ್ಲ ಸರ್.
ಬಂದಿಯಪ್ಪ, ನಿನ್ನ ರಾತ್ರಿನ ನೋಡಿ ನಾನು
ಹ್ಞೂ.
ಎಲ್ಲ ಕಡೆ ಕುಟ್ಟಿದಿ,
ಹ್ಞೂ.
ಎಲ್ಲ ಕಡೆ ಕುಟ್ಟಿದ್ರು ಯಾವ ಒಳಗೂ ಸಹ ನಾಲಿಲ್ಲಿಂದ.
ಹೌದು.
ಇಲ್ಲಿ ನಾನು ಕೂಡ ನಾನು ಮುಂದೆ ಕೂಟ್ಬೇಕಾದ್ರೆ ಭಾಳ ಹುಷಾರ್ಬೇಕಾ.
ಹ್ಞೂ.
ಹೆಸರು ಕೆಡಂಗಿಲ್ಲ ನಂದ ಜಗತ್ತಿನೊಳಗ.
ಹ್ಞೂ.
ನಾ ಹೇಳಿದ ಪ್ರಕಾರ ನನ್ನ ಲೈನ್ದಾಗ ನೀವು ನಡ್ಕೋಬೇಕು ಭಕ್ತರ.
ನಡ್ಕೋತಾರ ಸರ್.
ನಡ್ಕೋಬೇಕ್ರಿ, ಎಲ್ಲಾರು ಒಬ್ರು ನಡ್ಕೋಬೇಕ್ರಿ.
ಒಬ್ಬರಿಗೆ ಅಂತ ಅಲ್ಲಿದೆ.
ಹ್ಞೂ.
ಈಗ ನಿಮ್ಮ ಅಜ್ಜ ಅಲ್ಲಿ ಐದು ಹಾರ ಕೊಟ್ಟು ಮುಂದೆ ಏನ್ ಹೇಳ್ದ?
ಹ್ಞೂ
ಯಾರಿಗೆ ಹೇಳ್ತೈತೋ, ಯಾರಿಗೆ ಬಿಡ್ತೈತೋ ದೇವ್ರು, ಯಾರಿಗೆ ಪಾಳೆ ಹತ್ತತ್ತೋ ಇಲ್ವೋ.
ಹೌದ್ರಿ, ಹೇಳ್ಯಾರ.
ಏ ಎಲ್ಲೊಬ್ಬ ಹೋಗಿ ಭಕ್ತರ ಕೈಯಿಂದ ಹೂವಿನ ಮಾಲೆ ಅದನ್ನ ಇಸ್ಕೊಂಬರಪ್ಪ.
ಹ್ಞೂ.
ಗದ್ದಿಗೆ ಮ್ಯಾಗ ಹೇಳಿ ಬಿಡ್ಲಿ,
ಹ್ಞೂ
ಅಲ್ಲಿ ಅವ್ರ ಬೂದಿ ಐತಲ್ಲ, ಅವ್ರ ಬೂದಿ ನಂಬಿ
ಹ್ಞೂ ಹ್ಞೂ
ಹಣಿ ಹಚ್ಚಿ ಬೇಡ್ಕೊಂಡು ನೀವು ದರೊಬ್ಬರು ಐದು ಅಮಾಸಿ ಹತ್ತಿರಪ್ಪ,
ಹ್ಞೂ
ನಿಮಗ ಎಲ್ಲಾ ತರದಿಂದ ಸಂರಕ್ಷಣೆ ಮಾಡ್ತಾನ, ಕಲ್ಯಾಣ ಮಾಡ್ತಾನ, ಉದ್ಧಾರ ಮಾಡ್ತಾನ ಅಂತ ಹೇಳಿದ.
ಹ್ಞೂ.
ಹೌದ್ರಿ, ಹೇಳ್ಯಾರ.
ಹೌದಲ್ಲ?
ಹ್ಞೂ
ಈಗ ಒಡದೇನು ಹೇಳುದ್ ಬೇಡಪ್ಪ ನಿನ್ ಪ್ರಶ್ನೆ.
ಹಾಂ.
ಮತ್ ಒಡದ್ ಹೇಳಂದ್ರೆ ಒಡದ್ ಹೇಳು.
ನೋಡೋದು ಎಲ್ಲ ತಿಳ್ಕೊ ಇಟ್ಟು ನಾ ರಾತ್ರಿ ಹೊಸ್ತೀನಿ ಮನೆ ಹಿಂಗೈತಪ್ಪ ನಂದು.
ನಾ ಏನ್ ಹೇಳಕತ್ತೀನಿ, ನೀ ರಾತ್ರಿ ವಸ್ತಿನ ಬಂದಿ ಅಂತ ನಿನ್ ಒದ್ರಿನಿ.
ಹಾಂ.
ನಿನ್ನ ಪ್ರಶ್ನೆ ನಿನಗ ಕನ್ಫರ್ಮ್ ಆಗ್ಬೇಕಾದ್ರೆ
ಹ್ಞೂ.
ಹೌದಪ್ಪ, ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬೋಲಿ ಈ ಕಡೆ ಶಕ್ತಿ ಐತಿ ಇಲ್ಲ ಅನ್ನೋದು ತಿಳ್ಕೊಬೇಕಾದ್ರೆ ಇಷ್ಟು ಜನರಿಗೆ ಬಂದ ಭಕ್ತರಿಗೆ ಗೊತ್ತಾಗ್ಬೇಕಾದ್ರೆ ಗೊತ್ತಾಗ್ಲಿ ಏನು ಗುಪ್ತ ನಿಂದ.
ಗುಪ್ತ ಹೇಳೇನ ಅಷ್ಟು ಜನಕ್ಕೆ ಗುರ್ತ ಮಾಡ್ರಿ ಅಂತಂದ್ರಿ ಅವ್ರ ಅಜ್ಜಾರ.
ಗುಪ್ತ ಹೇಳ್ಬಿಡೋದು ಏನು ನಂದು ಮರ್ಯಾದೆನ ಅಲ್ಲದು.
ಹಾ
ಅದಕ್ಕ
ಹ್ಞೂ.
ಪ್ರಶ್ನೆ ಯಾರು ವಿಜ್ಞಾನ ನನಗೇನ ಯಾರ್ದು ಅಂಜಿಕಿಲ್ಲ.
ಹ್ಞೂ. ಹ್ಞೂ.
ಹೌದು.
ಒಡೆದು ಹೇಳಂದ್ರೆ ಒಡೆದು ಹೇಳ್ಬಿಡ.
ಹೇಳ್ಬಿಡೋದು ಎಲ್ಲರಿಗೂ ಗೊತ್ತಲ್ಲಿ, ಮತ್ತೆ ಏನು ಮಾಡೋದು?
ರಾಹುಲ್ ಸಭಾ,
ಒಮ್ಮೆ ಹಿಂಗಂತ
ಅಂದ್ರೆ ತಪ್ಪು ನಮ್ದ ಇದ್ದಿರ್ಬೇಕಂತ ಜನ ತಿಳ್ಕೊಬಾರ್ದು ಹೊಳ್ಳಿ.
ಏ ರಾಹುಲ್ ಸಭಾ,
ಅಜ್ಜ.
ಪ್ರಶ್ನೆ ಕೇಳ ಒಂದ.
ಹ್ಞೂ
ಇವಂದು ಲಗ್ನ ಆಗಿ ಏಳೆಂಟು ವರ್ಷ ಆತು.
ಹೌದಣ್ಣ, ಹೌದು.
ಹೌದ್ರ.
ಇವನ್ ಕಡೆ ಆರು ವರ್ಷ ಅದಳ ಇವನ್ ಹೆಂಡತಿ.
ಹೌದಲ್ಲ.
ಹೌದ್ರಿ?
ಹ್ಞೂ.
ಹೌದಾರಂತ. ಹೌದು.
ಈಗ ಎರಡು ವರ್ಷ ತಪ್ಪ ಸ್ವತಃ ಒಂದ ಹೊಟ್ಟೆದಾಗ ಹುಟ್ಟಿದ ಇವ್ರ ಅಣ್ಣನ್ ಕೂಡ.
ಹೌದಣ್ಣ?
ಹೌದು.
ನೋಡಿ ಹಿಂಗಿರ್ತಾವ, ಅದಕ್ಕೆ ಸಮಸ್ಯೆ ಅಂತ ಹೋಗಿ ಕೇಳಂತಂದ್ರೆ
ನಾ ಅದನ್ನ ಏನ್ ಕೇಳಿನಪ್ಪ, ಫಸ್ಟ್ ಕೇಳಿನಿ.
ಬೇಡ, ಅಳಬೇಡ, ಮುಗಿಸ್ಬಿಡು, ಇನ್ನ ಅಳಬೇಡ.
ಹೋಲ್ ಮುಗಿಸಿ ಹೋಲ್ ಮುಗಿ.
ಅದಕ್ಕ
ಸ್ವಲ್ಪ ಸುದ್ದಿ ಮಾಡ್ರಿ ಮತ್ತೆ ಅವ್ರಿಗೆ ನಿಮ್ ಕಡೆ ಬಂದಾರ.
ಅಜ್ಜ ಏನು?
ಈಗ ನಾಳೆ ಕರ್ಕೊಂಡು ಹೊಂಟಿಲ್ಲ, ಇಲ್ಲಿ ಕೇಳ, ಅವ ಯಾವ ತರ ಹೇಳ್ತಾನ
ಹ್ಞೂ.
ಆ ತರ ಮಾಡಿಸ್ಕೋ. ಬಾಳ ಏನ್ ಬರುದಿಲ್ಲ ಮಗನ, ಒಂದ ತಾಯ್ತು ಬ ತಪ್ಪದ. ನಾನು ರೂಲ್ಸ್ ಧಾರವಾಡರಿಗೆ ಭಕ್ತರಿಗೆ ಕಂಡೀಷನ್ ರೂಲ್ಸ್ ಅಂದ್ರೆ ನಾನು ವಚನ ಐದು ಅಮಾಸಿ
ಹೌದು.
ತಪ್ಪದ ಹಾಕ್ಬೇಕ.
ಹತ್ತು ಮತ್ತ.
ನಾನು ಐದು ಅಮಾಸಿ ಹೇಳಿನಿ, ಒಂದ್ ಅಮಾಸಿ ಹೋಗುತ್ತೋ, ಎರಡು ಅಮಾಸಿ ಹೋಗುತ್ತೋ, ಮೂರ್ ಅಮಾಸಿ ಹೋಗುತ್ತೋ, ಅಷ್ಟ್ರ ಒಳಗಾಗಿ ಅವರಿಂದ ಅವರ ಅಕಿಲಿಂದ ಬಾಯಿಲಿಂದ ನಾ ಡ್ರೈವರ್ಸ್ ಕೊಡ್ತೀನಿ ಅಂತ ಸುದ್ದಿ ಬಂದ್ರ ನಾನು ಹೆಸರು ಕರಿ.
ಹ್ಞೂ. ಆಯ್ತು.
ಈಗ ಹಳೇದು ಸುದ್ದ ಮಾ ಅನ್ಕತ ಆಗುದಿಲ್ಲ ಅದ.
ಹ್ಞೂ.
ದುಡ್ಕಕ್ ಹೋಗ್ಬೇಡ, ಅದಕ್ಕೂ ಆಶೀರ್ವಾದ ಮಾಡ್ತೀನಿ ನಾನು.
ಆಯ್ತು.
ಇದನ್ ಮೊದಲು ಹೊಳಿ ದಾಟಿಸ್ತೀನಿಪ್ಪ.
ಆಯ್ತು.
ನನ್ ಬೂದಿ ನಂಬಿ ನಡ್ಕೋ.
ಹ್ಞೂ
ಆಟ್ ಮಾಡೋಣ,
ಇದು ಖರ್ಚುನು ಬರ್ತೈತೆ ಒಟ್ಟು ಸ್ವಲ್ಪ ಕೊಟ್ಟು
ನಂಬಿ ದುಡ್ಕೊಂತ ಹೋಗೋಣ, ಬಿಡಾಕ್ ಹೋಗ್ಬೇಡ.
ಆಯ್ತು.
ಇಂತಲ್ಲಿ ಹೋಗಿದ್ದುಪ್ಪ.
ಕುಂದ್ರು, ಆ ಕಡೆ ಹೊರ್ಕೊಂಡ್ ಕುಂತ ಬಿಡ್ರಿ ಈಗ.
ಯಾವ
ಹೋದ್ ಸರ್.
ಈ ಹೊಸಪೇಟೆಯಾರ ಬಂಗಾರ ಕಳ್ಕೊಂಡ್ರ ಬಂದಾರಲ್ಲ,
ಹೊಸಪೇಟೆ ಬಂಗಾರ ಕಳ್ಕೊಂಡ್ರ ಯಾರ್ರಿ? ಅಮ್ಮಾರಿಗೆ ಬ್ಯಾಡ್ರಿ, ನೀವು ಬರ್ರಿ. ಮನೇನಾರ ಯಾರು ಇದ್ರ? ಹೌದ್ರಿ, ಕಳ್ಕೊಂಡ್ ಹೋದ್ ಸರ್.
ನೋಡ್ ಇವ್ರು ಬಂಗಾರ ಹೋಗಿ ಎರಡು ತಿಂಗಳಾತ
ಹೌದಾ?
ಕಳ್ಕೊಂಡ.
ಹ್ಞೂ.
ಏನು ಹೊರಗ್ಲಾರ ಕಡೆ ಹೋಗಿದ್ವು, ಮನ್ಯಾನಂತೂ ಯಾರೋ ನಾ ತಗೊಂಡಿಲ್ಲ ನೀ ತಗೊಂಡಿಲ್ಲ ಅಂತಾರ.
ಹೌದಾ?
ಹೌದು.
ಹೌದು.
ಈಗ ಕೊಡ್ಲಿ ಕುಡುವಲ್ಲ ಹಾರಾಡುವಂಗ ನ್ಯಾಯ ಹಚ್ಚಲು.
ಏ ಬ್ಯಾಡ ಅಜ್ಜ, ಮತ್ ಮನೆ ನಂಬಿ ಬಂದಾರ ಮತ್ತೆ.
ಇಲ್ಲಿ ಕೇಳಪ್ಪ,
ಹ್ಞೂ ರೀ.
ನಿಮ್ಮ ಬಂಗಾರ ಅಂತೂ ಮೊದಲು ಫಸ್ಟ್ ಮನ್ಯಾಗ ಹೋಗೈತಿ, ಮನ್ಯಾನರ ಕಡೆಯಿಂದ ಹೊರಗೆ ಹೋಗೈತಿ.
ಅರ್ಥ ಆತ್ರಿ ಅಣ್ಣ?
ಆಗ್ತದೆ.
ಅರ್ಥ ಆತ್ರ? ಅರ್ಥ ಆತಂತ್ರ.
ಅದು ಅನುಮಾನನೂ ಐತಿ ನಿಮ್ಗ, ಹೌದನಲ್ಲ?
ಹೌದು ರೀ.
ಹೌದ್ರಿ, ಆಯ್ತು.
ನಿನ್ನ ನಿಮ್ಮ ಅನುಮಾನ ಪ್ರಕಾರ ನಾ ಹೇಳಿದ್ದು ಅದಕ್ಕ ನಿಮ್ಮದು ಕರೆಕ್ಟ್ ಐತಿಲ್ಲ.
ಆಯ್ತು.
ಆಯ್ತು ರೀ.
ಈಗ ಒಂದು ಕೆಲಸ ಮಾಡ್ರಿಪ್ಪ, ಹೆಬ್ಬಳ್ಳಿ ಅಜ್ಜನ ಕಡೆ ಹೋಗಿದ್ವಿ, ಮನೆಯನ್ನಾರ ಆ ಬಂಗಾರ ತಗೊಂಡು ಅದನ್ನ ಹೊರಗೆ ಪಾರ್ಸಲ್ ಮಾಡ್ಯಾರಂತ. ಅದನ್ನ ತಂದು ಕೊಡ್ಲಿಕ್ಕ ತಂದು ಹೋಗ್ಲಿಕ್ಕಂದ್ರ ಮೂರ್ ತಿಂಗಳದಾಗ ಮೂರ್ ತಿಂಗಳ ಮೂರ್ ದಿವಸ ಅವ್ದು ಏನಾಗೋದು ಹಾಕಡಪ್ಪ, ಯಾರಿಗೆ ಆಗತ್ತ ಅವ್ರ ಆ ಬಂಗಾರ ಅವ್ರನ್ನ ಬಿಟ್ಟು ಹೋಗಿಲ್ಲ ಅಂತ ತಿಳ್ಕೊಂಡಾರ. ಮಂಜುನಾಥ ಕಾಯಿ ಕಟ್ಟಂದಾರ, ನಾವು ಕಾಯಿ ಕಟ್ತೀವಿ ಅಂತ ಹೇಳಿ.
ಹ್ಞೂ ಹ್ಞೂ
ಆಟ್ ಮಾಡಿಬಿಡ್ರಿ ಅಣ್ಣ, ಬೆಸ್ಟ್.
ನಾಳೆ ಉದಯ ಆದ್ರೂ ಸೋಮವಾರ ಐತಪ್ಪ, ಮಂಜುನಾಥನ ವಾರ.
ಹ್ಞೂ
ಆ ತರ ಮಾಡ್ಬೇಕ. ಅದು ಬಂಗಾರ ಹುಲಿ ಬಿದ್ದ ಕರೆ ಆದ್ರೆ ಬಂದು ನನ್ನ ದರ್ಗಾ ಹತ್ಬೇಕು.
ಹ್ಞೂ
ಬದಾಮಿ ತಾಲೂಕು ಹೆಬ್ಬಳ್ಳಿ
ಬರ್ತೇನೆ ಸರ್.
ಬರ್ರಿ,
ಕೊಡಬೇಕು ಪ್ರಸಾದ್.
ಆಟ್ ಮಾಡ್ರಿ ಅಣ್ಣಾರ.
ಮಾಡ್ತೇನೆ.
ಇನ್ನೊಬ್ರು ಒಂದ್ ತೊಲಿ ಕಳ್ಕೊಂಡವ್ರು ಒಬ್ರು ಅದ್ರ ನೋಡಪ್ಪ,
ಯಾರ್ರಿ ಅವ್ರು? ಬರ್ರಿ, ಒಂದ್ ಸ್ವಲ್ಪ ದಾರಿ ಬಿಡ್ರಿ,
ಅಲ್ಲೇ ಕುಂದ್ರಲಿ, ಅಲ್ಲೇ ಇರ್ಲಿ, ಅಲ್ಲೇ ನಿಂದಿರ್ಲಿ, ಅಲ್ಲೇ ಕೇಳಿ ನಿನ್ನ ಬಂಗಾರ ನುಂಗಿ ನೀರು ಕುಡ್ದಾರಮ್ಮ, ಸಿಗುದಿಲ್ಲ ಪ್ರಸಾದ್.
ದಾರಿ
ಹೊರಗ್ ಬೇಡ, ಅದ್ರ ಸಂಬಂಧ
ಒಳ್ಳೆ ಸಿಗಂಗ್ ಮಾಡಿ ಒಂದಿಟ್ಟು ಮತ್ತೆ ಬೇರೆ ಕಡೆ.
ಹೊರಗ್ ಬೇಡ, ಮುಗೀತದ. ಇನ್ನೊಂದು ದಿವಸ ಪರಮಾತ್ಮ ನನ್ ಚಂದಗಡಪ್ಪ ಆಶೀರ್ವಾದ ಮಾಡು, ಆಯುಷ್ಯ ಕೊಡ ಅಂತ ಬೇಡ್ಕೊ.
ಹಂಗ ಸಿಗಂಗ ಮಾಡಕ್ ಬರುಪ್ಪ.
ಅಲ್ರಿ, ಅವ್ರು ದುಡಿಮೆ ಮ್ಯಾಗ ಒಂದ್ ಸ್ವಲ್ಪ ಕೊಡ್ರಿ ಅನ್ನೋದ್ರ ಆಟ ರೀ, ಅದು ಹೋಗಿದ್ದು ಹೋತ್ರಿ.
ಹಾ, ಇನ್ನು ನಾ ಏನ್ ಹೇಳ್ದೀಗ ಅದಕ್ಕೆ ಆಸೆ ಮಾಡ್ಬೇಡ.
ಹ್ಮ್
ನಂಬಿ ನೀ ನಿನ್ನ ಜೀವ ಇರುವಾಗ ಮತ್ತ ಈಗ ಏಟ್ ಹೋಗೈತೆ ಅದಕ್ಕಿನ್ನ ಡಬಲ್ ಕಾಣುವಂಗ ನಂದು ಆಶೀರ್ವಾದ.
ಅದ್ ಮಾಡ್ರಿ.
ಮತ್ತ ತಮಾಷೆ ಹತ್ಬೇಕು, ನೀ ಅಲ್ಲೇ ಊರಾಗ ಮನ್ಯಾಗ ಕುಂತ್ರ ಕಾಣುದಿಲ್ಲ.
ಹೆಬ್ಬಳ್ಳಿ ದರ್ಗಾಕ್ ಬರ್ಬೇಕ್ರಿ ಅಮ್ಮರ. ಹ್ಮ್ ಬರ್ರಿ.
ಆಶೀರ್ವಾದ ಕಾಯಿ ಹೋಯ್ ನಂದೊಂದು ಸ್ವಲ್ಪ ಕೊಡ.
ಕೊಟ್ಟೇನ್ರಿ. ಕುಂದ್ರಿ.
ದವಸ. ಆಸ್ತಿ ಬಗ್ಗೆ ತಂದೆ ಮಗನ ಹೊರಗೆ ಹಾಕ್ಯಾನ, ಗಜೇಂದ್ರ ಗಡದವ್ ಬಂದ.
ಯಾರ್ಯಾವ್ರ ಬಾ. ಸಕ್ರಿ ತೊಗೊಂಡ್ರ ರೋಡ್ ಬಂದ್ರ ಅಲ್ಲಿ ಕುಂತಾರಲ್ಲ ಇಸ್ಕೋನ. ಹ್ಞೂ
ಇಲ್ಲೇ ನಂದು ನೋಡಿ
ಹ್ಮ್
ಮೊಬೈಲ್ ಒಳಗೆ ನೋಡಿ ಇಲ್ಲೇನೋ ನಾನು ಗುರಿ ಮುಟ್ಟಿದ್ರು ಮುಟ್ಟಬಹುದು ಅಂತೇಳಿ ಬಂದ ನೀನು ಕೇಳು.
ಹೌದಣ್ಣ?
ಹೌದು.
ಹೌದು.
ನಿನಗ ಅಜ್ಜ ಏನ್ ಹೇಳಿದ್ನಪ್ಪ, ಮೊದಲ ಅವನು ಬೂದಿ ನಂಬ ಅಂತ ಹೇಳಿದ,
ಹ್ಮ್
ನಂಬೇ ಬಂದೇನಂತ ನೀ ಅಂದಿ, ಹೌದಾ?
ಹ್ಮ್ ಹೌದು.
ನಾ ಹೇಳ್ದಂಗೆ ಗಟ್ಟಿದ್ಯಾ?
ಹ್ಮ್
ಈ ಅಜ್ಜ ಹೇಳಿದ್ ಮಾಡ್ಬೇಕು, ಹತ್ಬೇಕು ಹೆಬ್ಬಳ್ಳಿ
ಹ್ಮ್ ಹ್ಮ್
ಒಂದೇದ್ದ ಆ ಥರ ಮಾಡು. ಅದನ್ನ ಹೆಂಗ ಆಟ ಆಡಿಸ್ತೀನಿ, ಅವ ಯಾಕೆ ಕೊಡುದಿಲ್ಲ ಅಂತ ನಿಮ್ಮಪ್ಪ,
ಹ್ಮ್
ಅದು ನನಗೆ ಬಿಟ್ಟ ದುಡ್ಕೋಬೇಕು.
ಅದ್ ಮಾಡೋಣ.
ಈಗ ಐದು.
ಮಂದಿ ಭಾಳ ಇದ್ದಾಗ ಏನ್
ಈ ಗದಿನಾರು ಬಂದಾರ ಹೊಸದಾಗಿ ಯಾರ್ಯಾರು ಬಂದಾರ ಇಷ್ಟು ನೀನು ಎದ್ದು ನಿಂತು ಬಿಡ.
ಗದಿನವ್ರು ಯಾರು ನೋಡ್ರಿ, ಹೊಸ್ತಾಯ್ತ ಬಂದವರು.
ಗದಗ.
ಗದಗ, ಗದಗ ಅಷ್ಟ ರೀ. ಗದಗ, ಗದಗ, ಗದಗ. ಬೆಟಗೇರಿ. ಹಂಗ
ಏ ನಿನ್ಗೆ ಅಜ್ಜ ಹೇಳಿಲ್ಲ ಕನ್ಯೆ ಹೆಣ್ಣು ಹತ್ತಲ್ಲ ಮಾಡ್ಯಾರಂತ,
ಹಾಂ ಎರಡು.
ಅದಕ್ಕೆ ಏನ್ ಮಾಡ್ಕೊಡ್ತೀನಿ ಅದನ್ನ ಮಾಡ್ಸುವ
ಹಾಂ ಎರಡು ಮಂಗ ಕಾಯಿ ಇದು ಗದ್ದಿಗೆ ಪೂಜೆ ಕಾಯ್ತಾ ಒಂದು.
ಹೇಳ್ಯಾನಿಲ್ಲ.
ಗದ್ಗಿ ಅಲ್ಲಿರದ ಕಾಯಿ
ನೀವು ಅಜ್ಜ ಹೇಳು ಮುಂದ ಎಲ್ಲಿ ನಿಮ್ ಅಮಾಸಿ ಬಂದ ಆಶೀರ್ವಾದ ಕಾಯಿ ತಗೊಂಡು ಹೋಗಿ ಕಟ್ಟ.
ಹಾಂ
ನನ್ನ ಬುದ್ಧಿ ನಂಬ, ಐದು ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ತ.
ಹಾಂ ಹಾಂ ಅಜ್ಜ. ಆಯ್ತು ಸರ್.
ಅಡ್ ಮಾಡೋಣ,
ಅಂಗಡಿ ಒಂದು ವ್ಯಾಪಾರ ಆಗೋಂಗೆ ಮಾಡ್ಬಾರ್ದು.
ಆಶೀರ್ವಾದ ಕಾಯಿ ಓದ್ ಕಟ್ಟು, ಅಂಗಡಿಗೆ ಒಂದು ಮನೆಗೆ ಒಂದು ಅಂತ ಅಜ್ಜ ಹೇಳ್ಯಾನ.
ಆಯ್ತು.
ಅದನ್ನ ಅಡ್ ಮಾಡೋಣ ಕಾಯಿ.
ಅದು ಯಾವಾಗ ಮಾಡ್ಬೇಕು?
ಹೇಳ್ಯಾನಿಲ್ಲ.
ಅಮಾಸಿಗೆ ಅಮಾಸಿಗೆ ಬರ್ರಿ.
ಹಿಂಗೆ ಹಂಗೆ.
ಇಲ್ಲಿ ಇರುವುದಿಲ್ಲ, ಪ್ರತಿ ಗುರುವಾರ ಇಲ್ಲಿ ಇರುವುದಿಲ್ಲ, ಸಂಡೇ ಒಂದೇ ಇಲ್ಲಿ. ಗೌಸಭ ನೀತಿ ನ್ಯಾಯ ಮಾಡಿ ಹೋಗ್ಯಾಳಪ್ಪ.
ಹ್ಞೂ ರೀ, ಹ್ಞೂ ರೀ, ಮತ್ತೆ ಬರಂಗ್ ಮಾಡ್ರಿ ಮತ್ತೆ.
ಹ್ಮ್ ಹೌದಾ? ಅಲ್ಲಿ ನಿಮ್ ಪ್ರಶ್ನೆ
ಹೌದಣ್ಣ? ಹೌದೌದು.
ಕೊಡು, ಪ್ರಸಾದ್ ಕೊಡು.
ಹ್ಞೂ,
ನನ್ ಬೂದಿ ನಂಬಿ ನಡ್ಕೋ. ಮೊದಲಾಗಿ ಹೋಗಕ್ ಕಾರಣ ನೀನ ಅಂತೇಳಿ ಅದನ್ನು ಹೇಳ್ಯಾನ, ನಾನು ಹೇಳ್ತೀನಿ.
ಹೌದು ರೀ,
ನೀನ ತಪ್ಪು ಮಾಡಿ ಮೊದಲ.
ಹೌದ್ರಿ ಅಣ್ಣ? ಹೌದು.